ಫ್ರೆಂಡ್, ಈ ರೀತಿ 3D ಒಂದು ಫೋಟೋ ಮೂರು ಫೋಟೋ ಕನೆಕ್ಟ್ ಆಗಿ ಎಡಿಟಿಂಗು ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಜಸ್ಟ್ ನೀವು ನಿಮ್ಮ ಫೋಟೋ ಸೆಲೆಕ್ಟ್ ಮಾಡಿ ಒಂದು ಟೆಕ್ಸ್ಟ್ ಮೆಸೇಜ್ ಇರುತ್ತೆ, ಅದು ದೊಡ್ಡದಾಗಿರುತ್ತೆ. ಆ ಒಂದು ಮೆಸೇಜ್ನ ಆ ಒಂದು ವೆಬ್ಸೈಟ್ ಓಪನ್ ಮಾಡಿ, ಆ ಒಂದು ಫೋಟೋ ಆ್ಯಡ್ ಮಾಡಿ, ಆ ಒಂದು ಟೆಕ್ಸ್ಟ್ ಕಳಿಸೋಟ್ಟಿಗೆ ನಿಮ್ಮ ಫೋಟೋ ಇಮಿಡಿಯೇಟ್ಲಿ ಒಂದು 10-15 ಸೆಕೆಂಡಿಗೆ ನಿಮ್ಮ ಫೋಟೋ 3D ಆಗಿ ಕನೆಕ್ಟ್ ಆಗಿ ಒಂದು ಫೋಟೋ ಹೋಗಿ ಮೂರು ಫೋಟೋ ಡಿಫ್ರೆನ್ಸ್ ಮೂಲಕ ಬರುತ್ತೆ ಫ್ರೆಂಡ್. ಆ ರೀತಿ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ಮೇಲೆ ಸ್ವಲ್ಪ ಆ ಒಂದು ಟೆಕ್ಸ್ಟ್ ಮೆಸೇಜ್ ಇರುತ್ತೆ, ಅಂದ್ರೆ ಕಾಪಿ ಆಗಿರುವಂತ ಆ ಒಂದು ಟೆಕ್ಸ್ಟ್ನ ಹೇಗೆ ನೀವು ಕಾಪಿ ಮಾಡಿಕೊಂಡು ಹೇಗೆ ನೀವು ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಇದು ಬಹಳ ಜನಕ್ಕೆ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನಿನ್ನೆ ವಿಡಿಯೋ ಮಾಡಿದ್ದೆ ಅದರ ಬಗ್ಗೆ. ಇವತ್ತು ಕ್ಲಿಯರಿಟಿ ಅದು ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಜಸ್ಟ್ 2 ನಿಮಿಷದಲ್ಲಿ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಕರೆಕ್ಟ್ ಆಗಿ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ರೆ ಕಂಪ್ಲೀಟ್ ಆಗಿ ನೀವು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ತೀರಾ ಫ್ರೆಂಡ್. ಬಟ್ ಫ್ರೆಂಡ್, ಮೊದಲಿಗೆ ನಿಮ್ಮ ಒಂದು ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ನೀವು ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ GEMINI ಅಂತ ನೀವು ಸರ್ಚ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ಗೂಗಲ್ ಜಿಮಿನಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡ್ಕೊಳ್ಳಿ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಫೋಟೋ ಅಪ್ಲೋಡ್ ಮಾಡ್ಕೊಳ್ಳುತ್ತೆ, ಅಪ್ಲೋಡ್ ಮಾಡಿ. ನಿಮಗೆ ಇಷ್ಟ ಆದಂಥ ಫೋಟೋ ಅಪ್ಲೋಡ್ ಮಾಡಿ. ನಾವೊಂದು ಈ ಒಂದು ಫೋಟೋನ ಅಪ್ಲೋಡ್ ಮಾಡ್ತೀನಿ, ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ಒಂದು ಟೆಸ್ಟ್ ಇರುತ್ತೆ, ಟೆಸ್ಟ್ ಒಂದು ಟೋಟಲ್ ಲಿಂಕ್ ಇರುತ್ತೆ, ಟೆಸ್ಟ್ ಲಿಂಕ್ ಕಂಪ್ಲೀಟ್ ಆಗಿ. ಈ ಒಂದು ಲಿಂಕ್ ಇದೆಯಲ್ಲ, ಈ ಒಂದು ಲಿಂಕ್ ದೊಡ್ಡದಾಗಿರುತ್ತೆ ಫ್ರೆಂಡ್, ದೊಡ್ಡದಾಗುತ್ತೆ. ಇದನ್ನ ಸೆಂಡ್ ಮಾಡಬೇಕು ಅವ್ರಿಗೆ. ಸೆಂಡ್ ಮಾಡಿ ಜಸ್ಟ್ ಒಂದು 10 ಸೆಕೆಂಡ್ ವೇಟ್ ಮಾಡಿ ಫ್ರೆಂಡ್. ಜಸ್ಟ್ ಒಂದು 10 ಸೆಕೆಂಡ್ ವೇಟ್ ಮಾಡಿದರೆ ಕಂಪ್ಲೀಟಿಗೆ ಫೋಟೋ 3D ವೇಷನಲ್ಲಿ ಕನೆಕ್ಟ್ ಮಾಡಿ ಕೊಡುತ್ತೆ ಫ್ರೆಂಡ್. ಜಸ್ಟ್ ಒಂದು 10-15 ಸೆಕೆಂಡ್ ವೇಟ್ ಮಾಡಿ ಅಷ್ಟೇ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಕಂಪ್ಲೀಟಾಗಿ ನಿಮ್ಮ ಒಂದು ಫೋಟೋ ಈಗ ರೆಡಿಯಾಗಿ ಬರ್ತಾ ಇದೆ ನೋಡ್ಕೊಳ್ಳಿ. ಈ ಒಂದು ಫೋಟೋ ಈಗ ಇಲ್ಲಿ ಬಂದಿದೆ ಫ್ರೆಂಡ್, ನೋಡ್ಕೋಬೋದು ಫ್ರೆಂಡ್. ಈ ಒಂದು ಫೋಟೋ ಬಂದಿದೆ. ಈ ಒಂದು ಫೋಟೋನ ನೀವು ಏನಾದ್ರು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಈ ರೀತಿ ಪ್ರೆಸ್ ಮಾಡಿಕೊಂಡು ಇಮೇಜ್ ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕು, ಇಮೇಜ್ ಡೌನ್ಲೋಡ್ ಆಯಿತು ಫ್ರೆಂಡ್. ಕಂಪ್ಲೀಟಾಗಿ ಈ ರೀತಿ ನೀವು ಫೋಟೋ ನೋಡ್ಕೊಳ್ಳಿ, ಚೆನ್ನಾಗಿ ಬಂದಿದೆ, ಕ್ಲಿಯರಿಟಿ ಕೂಡ ಚೆನ್ನಾಗಿದೆ ಫ್ರೆಂಡ್. ನೋಡ್ಕೊಳ್ಳಿ ಫ್ರೆಂಡ್, ಜಸ್ಟು ಒಂದೇ ನಿಮಿಷದಲ್ಲಿ ನೀವು ಈ ರೀತಿ ಆರಾಮಾಗಿ ಮಾಡೋದು ಫ್ರೆಂಡ್.
ಫ್ರೆಂಡ್, ಇದೇ ನೋಡ್ಕೊಳ್ಳಿ, ಇದೇ ಟೆಸ್ಟ್. ಇದು ಟೆಸ್ಟ್ನ ನೀವು ಕಾಪಿ ಮಾಡ್ಕೊಳ್ಳಿ. ಇದನ್ನ ನೀವು ಕಾಪಿ ಮಾಡ್ಕೊಳ್ಳಿ. ಈ ಒಂದು ಟೆಸ್ಟ್ ಇದೆಯಲ್ಲ, ಇದು ಕಂಪ್ಲೀಟ್ ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿಕೊಂಡು ಆ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮೊಂದು ಫೋಟೋ ಆ್ಯಡ್ ಮಾಡಿ. ಇದು ಕಂಪ್ಲೀಟ್ ಆಗಿ ಇದೆಯಲ್ಲ, ಇದು ಯು ಇಂದ ಹಿಡಿದು ಯೂಸಿಂಗ್ ಅಂತ ಹಿಡಿದು ಯುಂಡ್ರೋಯ್ಸ್ ಅಂತ ಇರೋರ್ಗು ಕೂಡ ಕಾಪಿ ಮಾಡ್ಕೋಬೇಕು. ಇದು ಅಷ್ಟು ಕಾಪಿ ಮಾಡಿಕೊಂಡು ಆ ಒಂದು ಫೋಟೋ ಆ್ಯಡ್ ಮಾಡಿದ್ರ ಜೊತೆಗೆ ಇದನ್ನು ಕೂಡ ನೀವು ಸೆಂಡ್ ಮಾಡಬೇಕು. ಇದು ಒಂದು ಸೆಂಡ್ ಮಾಡಿದ್ರೆ ಮಾತ್ರ ನಿಮ್ಮ ಫೋಟೋ 3D ಆಗಿ ಕನ್ವರ್ಟ್ ಆಗಿ ಎಡಿಟಿಂಗ್ ಆಗಿ ಆಟೋಮೆಟಿಕ್ ಆಗಿ ಬರುತ್ತೆ ಫ್ರೆಂಡ್. ಕಂಪ್ಲೀಟ್ ಆಗಿ ನೀವು ಇದನ್ನ ಗೂಗಲ್ ಇದು ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಸ್ಕ್ರೀನ್ ಶಾಟ್ ತಕ್ಕೊಂಡು ಗೂಗಲ್ ಹೋಗಿ, ಗೂಗಲ್ ಲೆನ್ಸಿಗೆ ಹೋಗಿ ಈ ಫೋಟೋನ ಆ್ಯಡ್ ಮಾಡಿದ್ರೆ ಅದು ಟೆಕ್ಸ್ಟ್ ಮೆಸೇಜ್ ಆಗಿ ಕನೆಕ್ಟ್ ಆಗುತ್ತೆ. ಅದು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಆರಾಮಾಗಿ ನೀವು <clears throat> ಮಾಡುವುದು ಫ್ರೆಂಡ್. ಟೋಟಲ್ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ತಿಳಿಸಿ ನೋಡ್ಕೊಳ್ಳಿ. ಮೊದಲಿಗೆ ನೀವು ಇಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಗೂಗಲ್ ಮೈಕ್ ಸೈಡಿಗೆ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನೋಡ್ಕೊಳ್ಳಿ. ಮೈಕ್ ಸೈಡಿಗೆ ಒಂದು ಕ್ಯಾಮ್ರಾ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಈ ಒಂದು ಸ್ಕ್ರೀನ್ ಶಾಟ್ನ ನಾನು ಇಲ್ಲಿ ಇದು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಕಾಪಿ ಮಾಡ್ಕೋಬೇಕು. ಇದನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇದು ಕಾಪಿ ಆಗುತ್ತೆ ನೋಡ್ಕೊಳ್ಳಿ. ಟೋಟಲ್ ಆಗಿ ಕಾಪಿ ಆಗುತ್ತೆ. ಇದು ಕಾಪಿ ಮಾಡ್ಕೊಂಡು ಇಲ್ಲಿ ಕಾಪಿ ಟೆಸ್ಟ್ ಅಂತ ನೋಡ್ಕೊಳ್ಳಿ. ಕಾಪಿ ಟೆಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕಾಪಿ ಆಯ್ತು. ಈಗ ಆರಾಮಾಗಿ ಹೋಗಿ ನೀವು ವೆಬ್ಸೈಟಿಗೆ ಹೋಗಿ ಆರಾಮಾಗಿ ಅಲ್ಲಿ ಆ್ಯಡ್ ಮಾಡ್ಕೊ ಫ್ರೆಂಡ್. ಆ್ಯಡ್ ಮಾಡಿದ್ರೆ ಆರಾಮಾಗಿ <clears throat> ನೀವು ಆರಾಮಾಗಿ ಆ ಒಂದು ಫೋಟೋನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಏನು ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care, bye friend.